ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರೋದು News for Karnataka. ನಾವು ನಿಮ್ಗೆ ಪ್ರತಿದಿನ ಹೊಸ ಹಾಗೂ ನಿಖರವಾದ ಸುದ್ದಿ ತಲುಪಿಸ್ತಿದ್ದೇವೆ. ಆದ್ದರಿಂದ ಮೊದಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ರೈತ ಬಂಧುಗಳೇ, ನಿಮಗಾಗಿ ಒಂದು ದೊಡ್ಡ ಸಿಹಿ ಸುದ್ದಿ ಬಂದಿದೆ. ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆಗೆ ದಿನಾಂಕ ನಿಗದಿಪಡಿಸಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನವೆಂಬರ್ ಹತ್ತೊಂಬತ್ತರಂದು ಅರ್ಹ ರೈತರ ಖಾತೆಗೆ ತಲಾ ಎರಡು ಸಾವಿರ ರೂಪಾಯಿ ವರ್ಗಾಯಿಸಲಿದ್ದಾರೆ. ಈ ಹಣ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಭಾಗವಾಗಿದೆ. ಈ ಯೋಜನೆಯನ್ನು ಫೆಬ್ರವರಿ ಇಪ್ಪತ್ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಂದು ಕೇಂದ್ರ ಸರ್ಕಾರ ಆರಂಭಿಸಿತ್ತು. ಯೋಜನೆಯಡಿ ಪ್ರತಿ ಅರ್ಹ ರೈತ ಕುಟುಂಬಕ್ಕೆ ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿ ಸಹಾಯ ನೀಡಲಾಗುತ್ತದೆ. ಈ ಮೊತ್ತವನ್ನು ಮೂರು ಕಂತುಗಳಲ್ಲಿ, ಅಂದರೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿಯಾಗಿ ನೇರವಾಗಿ ರೈತರ ಬ್ಯಾಂಕ್ ಖಾತೆಗಳಿಗೆ ವರ್ಗಾಯಿಸಲಾಗುತ್ತದೆ. ಇದುವರೆಗೆ ಇಪ್ಪತ್ತು ಕಂತುಗಳಲ್ಲಿ ಸುಮಾರು ಹನ್ನೊಂದು ಕೋಟಿ ರೈತ ಕುಟುಂಬಗಳಿಗೆ ಒಟ್ಟು ಮೂರು ಪಾಯಿಂಟ್ ಏಳು ಶೂನ್ಯ ಲಕ್ಷ ಕೋಟಿ ರೂಪಾಯಿ ವಿತರಿಸಲಾಗಿದೆ ಎಂದು ಕೇಂದ್ರ ಕೃಷಿ ಇಲಾಖೆ ತಿಳಿಸಿದೆ. ರೈತರು ತಮ್ಮ ಪಿಎಂ ಕಿಸಾನ್ ಪೋರ್ಟಲ್ ಮೂಲಕ ತಮ್ಮ ಹೆಸರನ್ನು ಅಥವಾ ಪಾವತಿ ಸ್ಥಿತಿಯನ್ನು ಸುಲಭವಾಗಿ ಪರಿಶೀಲಿಸಬಹುದು. ನೋಂದಣಿ ಸಂಖ್ಯೆ ಅಥವಾ ಮೊಬೈಲ್ ಸಂಖ್ಯೆಯ ಮೂಲಕ Know Your Status ಆಯ್ಕೆಯನ್ನು ಬಳಸಿ ನಿಮ್ಮ ಪಾವತಿ ಮಾಹಿತಿ ಹಾಗೂ ಅರ್ಹತೆಯನ್ನು ತಿಳಿದುಕೊಳ್ಳಬಹುದು. ಇದಲ್ಲದೆ ಯಾವುದೇ ಸಮಸ್ಯೆ ಅಥವಾ ದೂರುಗಳಿದ್ದರೆ ರೈತರು ಪಿಎಂ ಕಿಸಾನ್ ಪೋರ್ಟಲ್ ಅಥವಾ ಸಿಪಿಜಿಆರ್ಎಎಂಎಸ್, ಅಂದರೆ ಸೆಂಟ್ರಲೈಸ್ಡ್ ಪಬ್ಲಿಕ್ ಗ್ರೀವೆನ್ಸ್ ಸಿಸ್ಟಮ್ ಮೂಲಕ ನೇರವಾಗಿ ದೂರು ಸಲ್ಲಿಸಬಹುದು ಮತ್ತು ಪರಿಹಾರ ಪಡೆಯಬಹುದು. ಸ್ಥಿತಿ ಪರಿಶೀಲನೆ ವಿಧಾನ: ಒಂದು, ಅಧಿಕೃತ ವೆಬ್ಸೈಟ್ ಪಿಎಂ ಕಿಸಾನ್ ಡಾಟ್ ಕಾಮ್ಗೆ ವೇ ಭೇಟಿ ನೀಡಿ. ಎರಡು, Know Your Status ಮೇಲೆ ಕ್ಲಿಕ್ ಮಾಡಿ. ಮೂರು, ನಿಮ್ಮ ನೋಂದಣಿ ಸಂಖ್ಯೆ ಮತ್ತು ಕ್ಯಾಪ್ಚಾ ಕೋಡ್ ನಮೂದಿಸಿ. ನಾಲ್ಕು, ಗೆಟ್ ಡೇಟಾ ಆಯ್ಕೆ ಮಾಡಿದರೆ ನಿಮ್ಮ ಸ್ಥಿತಿ ಗೋಚರಿಸುತ್ತದೆ. ಫಲಾನುಭವಿಗಳ ಪಟ್ಟಿ ನೋಡುವಿಕೆ: ಒಂದು, ಬೆನಿಫಿಷರಿ ಲಿಸ್ಟ್ ಟ್ಯಾಬ್ ಆಯ್ಕೆ ಮಾಡಿ. ಎರಡು, ರಾಜ್ಯ, ಜಿಲ್ಲೆ, ಉಪಜಿಲ್ಲೆ, ಬ್ಲಾಕ್ ಮತ್ತು ಗ್ರಾಮ ಆಯ್ಕೆ ಮಾಡಿ. ಮೂರು, ಗೆಟ್ ರಿಪೋರ್ಟ್ ಕ್ಲಿಕ್ ಮಾಡಿದರೆ ಫಲಾನುಭವಿಗಳ ಪಟ್ಟಿ ತೆರೆದಿಡುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಹಾಯವಾಣಿ ಸಂಖ್ಯೆಗಳು: Call one five five two six one ಅಥವಾ ಝೀರೋ ಒಂದು ಒಂದು two four three double zero six ಜೀರೋಗೆ ಸಂಪರ್ಕಿಸಬಹುದು. ಹೀಗಾಗಿ ರೈತ ಬಂಧುಗಳೇ, ನಿಮ್ಮ ಬ್ಯಾಂಕ್ ಖಾತೆ ವಿವರಗಳು ಹಾಗೂ ಇ ಕೆವೈಸಿ ನವೀಕರಣವನ್ನು ಖಚಿತಪಡಿಸಿಕೊಳ್ಳಿ. ಇಪ್ಪತ್ತೊಂದನೇ ಕಂತಿನ ಹಣ ನವೆಂಬರ್ ಹತ್ತೊಂಬತ್ತರಂದು ನಿಮ್ಮ ಖಾತೆಗೆ ಬರಲು ಸಿದ್ಧವಾಗಿದೆ. ಇಂತಹ ನಿಖರ ಹಾಗೂ ಪ್ರಾಮಾಣಿಕ ಕೃಷಿ ಮತ್ತು ಸರ್ಕಾರದ ಯೋಜನೆಗಳ ಮಾಹಿತಿಗಾಗಿ News for Karnataka ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಸುದ್ದಿಯನ್ನು ಬೇರೆ ರೈತ ಬಂಧುಗಳಿಗೂ ಹಂಚಿಕೊಳ್ಳಿ.